ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ಕಾಡನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಪರಿಸ್ಥಿತಿಯನ್ನ ಅವಲಂಬಿಸಿ ಇರುತ್ತೆ. ನೀವು ಕಾಡಿನ ಬಗ್ಗೆ ಕನಸು ಕಂಡ್ರೆ ಶೀಘ್ರದಲ್ಲೇ ನೀವು ಜೀವನದ ಒಂದು ಹಂತಕ್ಕೆ ಪ್ರವೇಶಿಸುತ್ತೀರಾ ಅಂತ ಅರ್ಥ. ಅಲ್ಲಿ ಸರಿ ಮತ್ತು ತಪ್ಪು ಯಾವುದು ಎಂದು ನಿರ್ಧರಿಸಲು ನಿಮಗೆ ಸಾಧ್ಯವಾಗುತ್ತಿಲ್ಲ ಅಂತ ಹೇಳ್ಬೋದು. ಇನ್ನು ಮೂಲಭೂತವಾಗಿ ನೀವು ಏನು ಮಾಡಬೇಕೆಂಬುದರ ಬಗ್ಗೆ ನಿಮ್ಮಲ್ಲಿ ಗೊಂದಲ ಇದೆ ಅಂತ ಅರ್ಥ. ನೀವು ಕಾಡಿಗೆ ಹೋಗುವ ಕನಸು ಅಂದ್ರೆ ನೀವು ಬಿಟ್ಟು ಕೊಡುತ್ತಿದ್ದೀರಾ ಅಥವಾ ನಿವೃತ್ತರಾಗುತ್ತಿದ್ದೀರಾ ಅಂತ ಅರ್ಥ. ಇದು ಸೋಲಿನ ಸಂಕೇತ ಕೂಡ ಹೌದು. ನೀವು ಸ್ವ ಇಚ್ಛೆಯಿಂದ ಏನನ್ನಾದ್ರೂ ನೀಡಬಹುದು ಎಂದು ಕೂಡ ಅರ್ಥ. ಇನ್ನು ನೀವೇನಾದ್ರೂ ಕಾಡಲ್ಲಿ ಆಚೆ ಈಚೆ ಓಡಾಡುತ್ತಿರುವ ಹಾಗೆ ಕನಸು ಅಂದ್ರೆ ನೀವು ಶೀಘ್ರದಲ್ಲೇ ಜೀವನದಲ್ಲಿ ತುರ್ತು ಪರಿಸ್ಥಿತಿಯನ್ನ ಎದುರಿಸಬೇಕಾಗುತ್ತೆ. ಇನ್ನು ನೀವು ಕಾಡಿನಲ್ಲಿ ಮಲಗಿರುವ ಕನಸು ಕಾಣುವುದು ಅಂದ್ರೆ ಒತ್ತಡದ ಜೀವನದಿಂದ ವಿರಾಮ ತೆಗೆದುಕೊಳ್ಳಲು ನಿಮಗೆ ಅವಕಾಶ ಸಿಗುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ಕನಸಲ್ಲಿ ಕಾಡುಗಳನ್ನು ನೋಡುವುದು ಅಂದ್ರೆ ಅವುಗಳಿಗೆ ಇರುವಂತಹ ಅರ್ಥಗಳು ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಅನ್ವೇಷಣೆ ಮತ್ತು ಸಾಹಸ. ಇನ್ನು ಕಾಡು ಅಥವಾ ಕಾಡಿನ ಕನಸು ಸಾಹಸ ಮತ್ತು ಅನ್ವೇಷಣೆ ಪ್ರಜ್ಞೆಯನ್ನ ಸಂಕೇತಿಸುತ್ತೆ. ಇದು ನಿಮ್ಮ ಜೀವನದ ಹೊಸ ಕ್ಷೇತ್ರಗಳನ್ನ ಅನ್ವೇಷಿಸುವ ನಿಮ್ಮ ಬಯಕೆಯನ್ನ ಕೂಡ ಪ್ರತಿನಿಧಿಸಬಹುದು. ಅಪಾಯಗಳನ್ನು ತೆಗೆದುಕೊಳ್ಳಲು ಅಥವಾ ಅಜ್ಞಾತಕ್ಕೆ ಸಹವಾಸವನ್ನ ಮಾಡಬಹುದು. ಎರಡನೆಯದಾಗಿ ರಹಸ್ಯ ಮತ್ತು ಉಪಪ್ರಜ್ಞೆ. ಕಾಡುಗಳು ಸಾಮಾನ್ಯವಾಗಿ ನಿಗೂಢ ಸ್ಥಳಗಳಾಗಿ ಕಂಡುಬರುತ್ತೆ. ಅದರ ಬಗ್ಗೆ ಕನಸು ಕಾಣುವುದು ನಿಮ್ಮ ಉಪಪ್ರಜ್ಞೆ ಮನಸ್ಸಿನ ಅಂಶಗಳನ್ನ ನೀವು ಬಹಿರಂಗಪಡಿಸಲು ಅಥವಾ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರುವುದನ್ನ ಸೂಚಿಸುತ್ತೆ. ಇದು ಅನ್ವೇಷಿಸಬೇಕಾದ ಗುಪ್ತ ಭಾವನೆಗಳು, ಆಲೋಚನೆಗಳು ಅಥವಾ ನೆನಪುಗಳ ಬಗ್ಗೆ ಸೂಚನೆ ನೀಡ್ತಾ ಇರಬಹುದು. ಮೂರನೆಯದಾಗಿ ವೈಯಕ್ತಿಕ ಬೆಳವಣಿಗೆ ಮತ್ತು ರೂಪಾಂತರ. ಕಾಡುಗಳು ಅಂದ್ರೆ ಅವುಗಳು ಬದಲಾವಣೆಗೆ ಸಂಬಂಧಪಟ್ಟಿರುತ್ತೆ. ಅಂದ್ರೆ ಗಿಡಗಳು ಬೆಳೆಯುತ್ತಾನೆ ಹೋಗುತ್ತೆ. ಹಾಗೇನೆ ಅಂತಹ ಕನಸು ಅಂದ್ರೆ ನಿಮ್ಮ ವೈಯಕ್ತಿಕ ಬೆಳವಣಿಗೆ, ರೂಪಾಂತರ ಮತ್ತು ಅಭಿವೃದ್ಧಿಯ ಸಂಕೇತ ಕೂಡ ಆಗಿರ್ಬೋದು. ನಿಮ್ಮ ಜೀವನದಲ್ಲಿ ಬದಲಾವಣೆ ಮತ್ತು ಬೆಳವಣಿಗೆಯ ಅವಧಿಯನ್ನ ಕೂಡ ಇದು ಸೂಚಿಸ್ತಾ ಇರಬಹುದು. ನಾಲ್ಕನೆಯದಾಗಿ ಕಳೆದು ಹೋದ ಭಾವನೆ. ಇನ್ನು ದಟ್ಟವಾದ ಕಾಡು ಕಳೆದು ಹೋದ ಅಥವಾ ಮುಳುಗಿದ ಭಾವನೆಗಳನ್ನು ಕೂಡ ಅರ್ಥೈಸುತ್ತೆ. ನೀವು ಸಿಕ್ಕಿಬಿದ್ದಿದ್ದರೆ ಅಥವಾ ಕನಸಲ್ಲಿ ನಿಮ್ಮ ದಾರಿಯನ್ನ ಕಂಡುಕೊಳ್ಳಲು ಸಾಧ್ಯವಾಗದಿದ್ದರೆ ಅದು ನಿಮ್ಮ ನಿಜ ಜೀವನದಲ್ಲಿ ಇದೇ ರೀತಿಯ ಭಾವನೆಗಳನ್ನ ಪ್ರತಿಬಿಂಬಿಸುತ್ತೆ. ನೀವು ಸಂಕೀರ್ಣ ಸಂದರ್ಭಗಳು ಅಥವಾ ನಿರ್ಧಾರಗಳನ್ನು ಎದುರಿಸುತ್ತಿರಬಹುದು. ಅದು ನಿಮಗೆ ಅನಿಶ್ಚಿತತೆ ಅಥವಾ ಗೊಂದಲವನ್ನ ನೀಡ್ತಾ ಇರಬಹುದು. ಪ್ರಕೃತಿಯೊಂದಿಗೆ ಸಂಪರ್ಕ. ಕಾಡಿನ ಕನಸು ಪ್ರಕೃತಿಯೊಂದಿಗೆ ಅಥವಾ ನಿಮ್ಮ ನೈಸರ್ಗಿಕ ಪ್ರವೃತ್ತಿಯೊಂದಿಗೆ ಮರುಸಂಪರ್ಕಿಸುವ ಅಗತ್ಯವನ್ನ ಸಂಕೇತಿಸುತ್ತೆ. ಹೊರಾಂಗಣದಲ್ಲಿ ಹೆಚ್ಚು ಸಮಯ ಕಳೆಯಲು, ಪ್ರಕೃತಿಯ ಸೌಂದರ್ಯವನ್ನು ಪ್ರಶಂಸಿಸಲು ಅಥವಾ ಸರಳವಾದ ಜೀವನ ವಿಧಾನಕ್ಕೆ ಮರಳಲು ಇದು ಜ್ಞಾಪನೆ ಕೂಡ ಆಗಿರಬಹುದು.
ಆರನೆಯದಾಗಿ ಸವಾಲುಗಳು ಮತ್ತು ಅಡೆತಡೆಗಳು. ಕಾಡಿನ ದಟ್ಟವಾದ ಸಸ್ಯವರ್ಗ ಮತ್ತು ಅಲ್ಲಿರುವಂತಹ ಅಪಾಯಗಳು ನಿಮ್ಮ ಜೀವನದಲ್ಲಿ ನೀವು ಎದುರಿಸುತ್ತಿರುವ ಸವಾಲುಗಳು ಮತ್ತು ಅಡೆತಡೆಗಳನ್ನು ಕೂಡ ಪ್ರತಿನಿಧಿಸಬಹುದು.